ನಮಸ್ತೆ. ನಾನು ನಿಮ್ಮನ್ನು ದ್ವೇಷಿಸ್ತೀನಿ. ದ್ವೇಷನ ಯಾಕೆ? ಅದವರು ಗೊತ್ತು ಬಿಡು ವಿಜಯ್. ಅಗತ್ಯ ಹೀಗೆ ಕೂಗಿದ ತಕ್ಷಣ ಅಲ್ಲಿವರೆಗೂ ಸುಮ್ಮನೆ ನಿಂತಿದ್ದ ಡ್ರೈವರ್ ರೂಮಿನೊಳಗೆ ಬಂದು ಬಾಗಿಲು ಹಾಕ್ದ. ಅಗತ್ಯ ನನ್ನ ದೂರ ತಳ್ಳಲು ಪ್ರಯತ್ನಿಸಿದ್ರು ನಾನು ಅವನನ್ನು ಗಟ್ಟಿಯಾಗಿ ಹಿಡ್ಕೊಂಡೆ. ಒಂದು ವೇಳೆ ಅವನಿರಲಿಲ್ಲ ಅಂದರೆ ನನ್ನ ಪರಿಸ್ಥಿತಿ ಏನಾಗ್ತಿತ್ತೋ ಅಂತ ನೆನೆಸ್ಕೊಂಡ್ರೆ ಈಗಲೂ ನನ್ನ ಮೈ ನಡಕುತ್ತೆ. ಅವನು ನನ್ನ ಬೆನ್ನಿಗೆ ಎರಡು ಸಲ ನಿಧಾನವಾಗಿ ತಟ್ಟಿ ದೂರ ಸರಿಸ್ದ. ನಾನು ಅವನ ಕೈಗಳನ್ನು ಸುತ್ತಕೊಂಡು ಅವನ ಭುಜದಲ್ಲಿ ನನ್ನ ಮುಖವನ್ನು ಮುಚ್ಚಿಕೊಂಡೆ. ಅವನು ನನ್ನ ತಲೆಯನ್ನು ನೇವರಿಸಿ, ವಿಜಯ್ ನಿನ್ನ ಮನೆಗೆ ಕರ್ಕೊಂಡು ಹೋಗ್ತಾನೆ ಹೋಗು ಎಂದ. ಹ್ಞೂ ಅಂತ ಹೇಳಿ ಅವನನ್ನು ಇನ್ನಷ್ಟು ಗಟ್ಟಿಯಾಗಿ ಹಿಡ್ಕೊಂಡೆ. ಸರಿ ಇಲ್ವಾ ಅಂತ ಹೇಳಿ ನನ್ನ ಕೈ ಹಿಡಿದು ಅಲ್ಲೇ ಇದ್ದ ಸೋಫಾದ ಮೇಲೆ ಕೂರಿಸ್ದ. ನಾನು ಏನು ಹೇಳಬೇಕಂತ ತಿಳಿದೆ ಅವನನ್ನೇ ಗೊಂದಲದಿಂದ ನೋಡ್ತಾ ಇದ್ದೆ. ಬೇಬಿ, ನನಗೆ ಹತ್ತು ನಿಮಿಷ ಸಮಯ ಕೊಡು ಅಂತ ಹೇಳಿ ನನ್ನ ಹತ್ತಿರ ಬಂದು ನನ್ನ ಹಣೆ ಮೇಲೆ ಮುತ್ತು ಕೊಟ್ಟ. ನಾನು ಅವನನ್ನೇ ನಿಧಾನವಾಗಿ ನೋಡಿದೆ. ಅವನು ನಕ್ಕ ಹಾಗೆ ತುಟಿಗಳನ್ನ ಬಿಡಿಸಿ ತಕ್ಷಣವೇ ಆ ಕಡೆ ತಿರುಗ್ಕೊಂಡ. ಅವನ ಮುಖ ಗಂಭೀರವಾಯಿತು. ರಾಮ್ ಭಯದಿಂದ ಅಗತ್ಯನನ್ನು ನೋಡ್ತಿದ್ದ. ವಿಜಯ್ ಅಂತ ಕೂಗಿದ ತಕ್ಷಣ ವಿಜಯ ಗನ್ ಕೊಟ್ಟ. ಅವನು ಬೇಗನೆ ರಾಮ್ ಹತ್ರ ಹೋಗಿ ಅವನ ಕಣ್ಣೆದುರಿಗೆ ಗನ್ನಿಟ್ಟ. ಭಯದಿಂದ ನಾನು ನನ್ನ ಕಣ್ಣುಗಳನ್ನ ಬಿಗ್ಗಿಯಾಗಿ ಮುಚ್ಕೊಂಡೆ. ಇನ್ನೆರಡು ನಿಮಿಷ ಯಾವುದೇ ಶಬ್ದ ಕೇಳಿದ ಕಾರಣ ನಾನು ಕಣ್ಣು ತೆರೆದು ನೋಡಿದೆ. ನಿನಗೆಷ್ಟು ಧೈರ್ಯ ಅಂತ ಹೇಳಿ ಹಲ್ಲು ಬಿಗಿ ಹಿಡಿದು ಆ ಗನ್ನಿಂದ ರಾಮ್ನ ಮುಖಕ್ಕೆ ಹೊಡೆದ. ರಾಮ್ ತಿರುಗಿ ಹೊಡಿಲಿಲ್ಲ. ಅದಕ್ಕೆ ಕಾರಣ ಅಗತ್ಯನಿಗೆ ಎದುರಿರಬೇಕು. ಅಗತ್ಯ ಮನಸ್ಸೋ ಇಚ್ಛೆ ನಾಲ್ಕು ಏಟು ಕೊಟ್ಟ. ಅಗತ್ಯನ ಏಟುಗಳಿಂದ ತಪ್ಪಿಸ್ಕೊಳ್ಳಲು ರಾಮ್ ಅವನನ್ನು ತಡೆಯಲು ಪ್ರಯತ್ನಿಸ್ದ. ನೀನು ನನ್ನ ಶ್ರೀಯನ್ನು ನಿನ್ನವಳನ್ನಾಗಿ ಮಾಡಿಕೊಂಡು ಇನ್ನು ನನಗೆ ಹೊಡಿತಿದ್ಯಾ ಅಂತ ತುಟಿ ಬಳಿಯ ರಕ್ತವನ್ನು ಒರೆಸ್ಕೊಂಡು ರಾಮ್ ಕೇಳ್ದ. ಅಗತ್ಯನಿಗೆ ಇನ್ನಷ್ಟು ಕೋಪ ಬಂದು ತನ್ನ ಕೈಗಳನ್ನ ಗಟ್ಟಿಯಾಗಿ ಮುಷ್ಟಿ ಮಾಡಿ ರಾಮ್ನ ಕೆನ್ನೆಗೆ ಬಲವಾಗಿ ಹೊಡೆದ. ಇನ್ನಷ್ಟು ರಕ್ತ ಹೊರಬಂದಿತ್ತು. ಇದನ್ನು ನೋಡಲು ಆಗದೆ ನನ್ನ ಕೈಗಳಿಂದ ಮುಖ ಮುಚ್ಕೊಂಡೆ. ಹೇಗಿದ್ರೂ ರಾಮ್ ನನ್ನ ಸ್ನೇಹಿತನಲ್ವಾ, ರಾಮ್ ಹೀಗೆ ಮಾಡ್ತಾರೆ ಅಂತ ನಾನು ನಿರೀಕ್ಷಿಸಿರಲಿಲ್ಲ. ಹಾಗೆ ಮುಖವನ್ನು ಕೈಗಳಿಂದ ಮುಚ್ಕೊಂಡು ಅಳುತ್ತಾ ಕುಳಿತೆ. ನಾನು ಅಳೋ ಶಬ್ದ ಅವನಿಗೆ ಕೇಳಿಸ್ತು ಅನಿಸುತ್ತೆ. ಅವನಿನ್ನಷ್ಟು ಇಷ್ಟ ಬಂದ ಹಾಗೆ ರಾಮನ ಹೊಡೆದ. ಭಯದಿಂದ ಅಳು ನಿಲ್ಲಿಸಿ ಅವ್ರ ಕಡೆ ನೋಡಿದೆ. ನಿನ್ನ ಮನಸ್ಸಿನಲ್ಲಿ ಏನಿದೆ ಎಂದು ಹೇಳಿ ಅಗತ್ಯ ರಾಮ್ನ ಎದೆ ಹತ್ರ ಗನ್ನಿಟ್ಟ. ರಾಮ್ನ ಮುಖದಲ್ಲಿ ಭಯ ಕಾಣಿಸ್ತು. ಹೇಳ್ತೀಯಾ ಅಥವಾ ಕೊಲ್ಲ? ಹೇಳ್ತೀನಿ ಎಂದು ತಲೆ ಅಲ್ಲಾಡಿಸ್ದ ರಾಮ್. ಅಲ್ಲಿ ಆಗಲೇ ಹೆಚ್ಚು ಪೆಟ್ಟು ತಿಂದಿದ್ರಿಂದ ಅವನು ಸೋತು ಬಿದ್ದಿದ್ದ. ವಿಜಯ್ ಒಂದು ಕುರ್ಚಿ ಕೊಟ್ಟ. ಅದನ್ನು ಅಗತ್ಯ ಕಾಲಿನ ಮೇಲೆ ಕಾಲು ಹಾಕೊಂಡು ಕುಳಿತ. ರಾಮ್ ನನ್ನ ಹಿಂದಕ್ಕೆ ತಳ್ಳಿ ಗನ್ನು ತೋರಿಸ್ದ. ಶ್ರೀ ಅಂದರೆ ನನಗಿಷ್ಟ, ಇಷ್ಟಕ್ಕಿಂತ ಹೆಚ್ಚಾಗಿ ಹುಚ್ಚು ಎಂದು ಹುಚ್ಚನಂತೆ ಕೂಗ್ದ ರಾಮ್. ಅಗತ್ಯ ತಂಪಾಗವನನ್ನು ನೋಡ್ತಾ ಇದ್ದ. ಆದರೆ ನೀನು ಇದ್ರ ನಡುವೆ ಬಂದೆ, ಅವಳೊಂದಿಗೆ ಮದುವೆ ಮಾಡ್ಕೊಳ್ಳೋದಕ್ಕೆ ನಿಶ್ಚಯ ಮಾಡಿಕೊಂಡೆ ಎಂದು ಕೋಪದಿಂದ ಹೇಳ್ದ ರಾಮ್. ರಾಮ್ ಹೇಳಿದ್ದನ್ನು ಅಗತ್ಯ ಸುಮ್ಮನೆ ಕೇಳ್ತಿದ್ದ. ಮತ್ತು ನೀವಿಬ್ಬರು ದೂರ ಆದ್ರಿ, ಅದಕ್ಕೆ ನಾನು ನಿಮ್ಮ ಮಧ್ಯೆ ಬಂದೆ. ಮೊದಲಿನಷ್ಟು ಶ್ರೀ ನನ್ನೊಂದಿಗೆ ಮುಕ್ತವಾಗಿ ಇರಲಿಲ್ಲ. ನೀನು ಅವಳ ಆಫೀಸ್ಗೆ ಸೇರಿದೀಯಾ ಅಂತ ನನಗೆ ಗೊತ್ತಾಯಿತು. ಅವಕಾಶಕ್ಕಾಗಿ ಕಾಯ್ತಿದ್ದ ನನಗೆ ರಾತ್ರಿ ಮಧ್ಯೆ ಕರೆ ಬಂತು. ನಿಮ್ಮಿಬ್ಬರ ಮಧ್ಯೆ ಜಗಳ ಆಗಿದೆ ಅಂತ ಕೇಳಿ ನಾನು ಖುಷಿಪಟ್ಟಿದ್ದೆ. ಅಂದೇ ನಾನು ಅವಳನ್ನ ಮನೆಗೆ ಕರ್ಕೊಂಡು ಹೋಗಿ ನನ್ನವಳನ್ನಾಗಿ ಮಾಡ್ಕೊಳ್ಬೇಕು ಅಂದ್ಕೊಂಡೆ ಎಂದು ತನ್ನ ಕೂದಲನ್ನು ತಾನೇ ಕಿತ್ಕೊಂಡ. ರಾಮ್ನ ಇನ್ನೊಂದು ಮುಖವನ್ನು ನೋಡ್ತಾ ನನಗೆ ಆಶ್ಚರ್ಯ ಆಯಿತು. ಆದರೆ ಅವಳು ಬರಲಿಲ್ಲ. ನಾನು ಪ್ರೀತಿಯಿಂದ ಹೇಳಿ ನನ್ನ ಪ್ರೀತಿಯನ್ನು ಒಪ್ಪಿಸುವಂತೆ ಮಾಡೋಣ ಅಂದ್ಕೊಂಡಿದ್ದೆ. ಅದರಷ್ಟಲ್ಲಿ ನೀವಿಬ್ಬರು ಮತ್ತೆ ಒಂದಾದ್ರಿ. ಅದಕ್ಕೆ ಶ್ರೀಯನ್ನು ಹುಡ್ಕೊಂಡು ಇಷ್ಟು ದೂರ ಬಂದಿದ್ದೆ, ಮತ್ತು ನೀನು ಬಂದು ಎಲ್ಲನ ಹಾಳು ಮಾಡಿದೆ ಅಂತ ಕೋಪ ತಡೆಯಲಾಗದೆ ಅಗಸ್ತ್ಯನ ಮೇಲೆ ಬಂದ ರಾಮ್. ಅಗಸ್ತ್ಯ ಸ್ವಲ್ಪವೂ ಭಯಪಡದೆ ರಾಮ್ನ ಕೈಗೆ ಗುಂಡು ಹಾರಿಸ್ದ. ರಾಮ್ ನೋವಿನಿಂದ ಕಿಚ್ಚುತ್ತಾ ಒದ್ದಾಡ್ದ. ನಾನು ಹೆದರಿ ಮುಖ ತಿರುಗಿಸ್ಕೊಂಡೆ. ವಿಜಯ್ ಅಂತ ಕೂಗಿದಾಗ ವಿಜಯ್ ರಾಮ್ನ ಹತ್ರ ಬಂದ. ರಾಮ್ನ ಎರಡು ಕೈಗಳನ್ನ ಹಿಂದಕ್ಕೆ ಮಡಚಿಕಟ್ಟಿ, ನೀವು ಹೋಗಿ ಸರ್, ನಾನು ನೋಡ್ಕೊಳ್ತೀನಿ ಎಂದ. ಅಗಸ್ತ್ಯ ನನ್ನ ಹತ್ರ ಬಂದ ಕೂಡಲೇ ಅವನಿಗೆ ಏನು ಮಾಡಬೇಡಿ ಅಂತ ಹೆದರ್ತಾ ಹೇಳಿದೆ. ನನ್ನ ಮಾತುಗಳಿಗೆ ಅವನು ನಿಧಾನವಾಗಿ ನಕ್ಕ. ಆ ನಗುವಿನಲ್ಲಿ ಮೋಸ ಇತ್ತು. ಪ್ಲೀಸ್ ಎಂದು ಭಯದಿಂದ ಹೇಳಿದೆ. ಪ್ರಾಣ ಮಾತ್ರ ತೆಗೆಯೋದಿಲ್ಲ ಬಿಡು ಅಂತ ಅದೇ ನಗುವನ್ನು ಇಟ್ಕೊಂಡು ಹೇಳ್ದ. ಅಗಸ್ತ್ಯನ ಮಾತುಗಳಿಗೆ ರಾಮ್ ಹೆದರಿ ಸತ್ತೇ ಹೋದ. ಶ್ರೀ ದಯವಿಟ್ಟು ನನ್ನ ಬಿಡಿ ಎಂದು ಹೇಳು ಶ್ರೀ ಎಂದು ರಾಮ್ ಹಿಂದಿನಿಂದ ಕೂಗ್ತಿದ್ದ. ವಿಜಯ್ ನನ್ನ ಬ್ಯಾಗನ್ನು ಕೊಟ್ಟ. ರಾಮ್ ನನ್ನ ಹಾಗೆ ನೋಡಿದಾಗ ನನಗೆ ಪಾಪ ಅನ್ನಿಸ್ತು. ನಾನೇನಾದರೂ ಹೇಳೋ ಮುನ್ನ ನನ್ನ ಭುಜದ ಮೇಲೆ ಕೈ ಹಾಕಿ ನನ್ನನ್ನು ಹೊರಗಡೆ ಕರ್ಕೊಂಡು ಬಂದ. ನನ್ನ ಕೂದಲನ್ನು ಸರಿಪಡಿಸಿ ಹ್ಯಾಂಡ್ ಬ್ಯಾಗನ್ನು ನನ್ನ ಭುಜಕ್ಕೆ ಹಾಕಿ ನನ್ನ ಮುಖವನ್ನು ತನ್ನ ಕೈಯಿಂದ ಆವರಿಸ್ದ. ಊಟ ಮಾಡಿ ಹೋಗೋಣವಾ, ಮನೆಗೆ ಹೋಗಿ ಊಟ ಮಾಡೋಣವಾ ಎಂದು ಏನೂ ಆಗಿಲ್ಲದಂತೆ ತಂಪಾಗಿ ಕೇಳಿದಾಗ ನನಗೆ ಆಶ್ಚರ್ಯ ಆಯಿತು. ಹೊಟ್ಟೆ ಹಸಿತಿದೆ ಅಂತ ಹೇಳಿದೆ. ಅವನಕ್ಕೂ ನಾವಿಬ್ಬರು ಹೋಟೆಲ್ನಿಂದ ಹೊರಗೆ ಬಂದ್ವು. ಕಾರನ್ನು ಹೋಟೆಲ್ ಕಡೆ ತಿರುಗಿಸ್ದ. ಹಾಗಾದರೆ ಮನೆಗೆ ಪಾರ್ಸಲ್ ತೆಗೆದುಕೊಂಡು ಹೋಗೋಣ ಅಂತ ಅವನ ಭುಜದ ಮೇಲೆ ತಲೆ ಇಟ್ಟು ಹೇಳಿದೆ. ಆರ್ಡರ್ ಮಾಡ್ತೀನಿ ಎಂದು ಕಾರ್ನಲ್ಲಿ ಊಟ ಆರ್ಡರ್ ಮಾಡ್ದ. ನಾವು ಮನೆಗೆ ಹೋಗುವಷ್ಟರಲ್ಲಿ ಊಟ ಮನೆಯಲ್ಲೇ ಇರಲಿ ಎಂದು ವೇಗವಾಗಿ ಕಾರನ್ನ ಮನೆಗೆ ತೆಗೆದುಕೊಂಡು ಹೋದ. ಬಾಗಿಲಿನ ಲಾಕ್ ತೆಗೆದು ಒಳಗೆ ಹೋದ್ವು. ನಾನು ಅವನ್ನ ಗಟ್ಟಿಯಾಗಿ ಅಪ್ಕೊಂಡೆ. ನನ್ನ ತಲೆಯನ್ನು ನೇವರಿಸಿ ನನ್ನನ್ನು ದೂರ ಸರಿಸಿ ಊಟ ಮಾಡುವ ಟೇಬಲ್ ಹತ್ರ ಕರ್ಕೊಂಡು ಹೋದ. ಅವನೇ ನಮ್ಮಿಬ್ಬರಿಗೂ ಊಟ ಹಾಕ್ದ. ನಾನು ಊಟ ಮಾಡದೆ ಅವನನ್ನೇ ನೋಡ್ತಿದ್ದಾಗ ಅವನೇ ತುತ್ತು ಮಾಡಿ ತಿನ್ನಿಸ್ದ. ನನಗಳು ಬಂತು. ಕಣ್ಣೀರು ತಡ್ಕೊಂಡು ಊಟ ಮಾಡ್ತಿದ್ದೆ. ಊಟ ಮಾಡಿದ ನಂತರ ಹಾಗೆ ಟೇಬಲ್ ಮುಂದೆ ಕುಳಿತಿದ್ದೆ. ಅವನು ಕೈ ತೊಳ್ಕೊಂಡು ನನ್ನ ಹತ್ರ ಬಂದ. ನಾನು ನನ್ನ ಕೈಗಳನ್ನ ಎತ್ತಿ ಎತ್ಕೋ ಎಂಬಂತೆ ಹೇಳಿದೆ. ಅವನು ತಕ್ಷಣವೇ ನನ್ನನ್ನು ಎತ್ಕೊಂಡ. ನನ್ನ ಕೈಗಳನ್ನ ಅವನ ಕುತ್ತಿಗೆಗೆ ಹಾಕಿ ನನ್ನ ಮುಖವನ್ನು ಅವನ ಕುತ್ತಿಗೆ ಮಡಿಕೆಯಲ್ಲಿಟ್ಕೊಂಡೆ. ಸ್ನಾನ ಮಾಡ್ತೀಯಾ ಅಂತ ಕೇಳ್ದ. ಹ್ಞೂ. ಅವನು ನನ್ನನ್ನು ನಮ್ಮ ಕೋಣೆಗೆ ಕರ್ಕೊಂಡು ಹೋದ. ಗೊತ್ತಿಲ್ಲದೆ ನನ್ನ ಮಾತುಗಳಲ್ಲಿ ಬಂದ ಹತ್ತಿರದ ಭಾವ ನನಗಿಷ್ಟ ಆಯಿತು. ನಮ್ಮ ಕೋಣೆ ಅಂದ್ಕೊಂಡಾಗ ಇನ್ನೂ ಚೆನ್ನಾಗಿತ್ತು. ನೇರವಾಗಿ ಬೆಡ್ರೂಮ್ ಕರ್ಕೊಂಡು ಹೋಗಿ ಬೆಡ್ ಮೇಲೆ ಇಳಿಸಿ ಫಸ್ಟ್ ಏಡ್ ಬಾಕ್ಸ್ ತಂದ. ನನ್ನ ಕೈ ಹತ್ತಿರ ಗಾಯ ಆಗಿ ರಕ್ತ ಬರ್ತಿತ್ತು. ಅಲ್ಲಿ ಆಗಲೇ ಬ್ಯಾಂಡೇಜ್ ಹಾಕಿದ್ರಿಂದ ಸ್ವಲ್ಪ ಕಾಣಿಸ್ತಿತ್ತು. ನನ್ನ ತಲೆಯಲ್ಲಿಯೂ ನೋವಿತ್ತು. ಹಾಗೆ ನನ್ನ ಮೊಣಕಾಲ ಹತ್ರವೂ ತುಂಬ ನೋವಿತ್ತು. ಅವನು ಗಾಯಗಳಿಗೆ ಡ್ರೆಸ್ಸಿಂಗ್ ಮಾಡ್ದ. ನಾನು ಸ್ನಾನ ಮಾಡಬೇಕು ಅಂತ ಹೇಳಿದೆ.
ಡ್ರೆಸ್ಸಿಂಗ್ ಮಾಡಿದ್ದೀನಿ, ಆಗೋದಿಲ್ಲ, ಖಂಡಿತ ಮಾಡಲೇಬೇಕು, ತುಂಬ ಕಿರಿಕಿರಿ ಆಗ್ತಿದೆ ಅಂತ ಅವನನ್ನೇ ನೋಡ್ತಾ ಹೇಳಿದೆ. ನಾನೇ ಸ್ನಾನ ಮಾಡಿಸ್ತೀನಿ, ಅದಕ್ಕಿಂತ ಬೇರೆ ಆಯ್ಕೆ ಇಲ್ಲ, ಅದರ ನಂತರ ನಿನ್ನಿಷ್ಟ ಎಂದು ಕಣ್ಣುಗಳನ್ನ ಎತ್ತಿ ನನ್ನನ್ನೇ ನೋಡ್ತಾ ಹೇಳ್ದ. ಇಲ್ಲ ಎಂದು ಅಡ್ಡವಾಗಿ ತಲೆ ಅಲ್ಲಾಡಿಸ್ದೆ. ಬೇಕಿದ್ರೆ ಸ್ನಾನ ಮಾಡಿಸ್ತೀನಿ, ಇಲ್ಲಾದರೆ ಸುಮ್ಮನೆ ಮಲಗು. ಸರಿ ಎಂದು ಅವನು ಹೇಳ್ದ. ದಯವಿಟ್ಟು ನನ್ನ ದೇಹನ ಸ್ವಚ್ಛ ಮಾಡ್ಕೊಳ್ದೆ ನಂಗೆ ನೆಮ್ಮದಿ ಸಿಗೋದಿಲ್ಲ ಅಂತ ಹೇಳಿದೆ. ರಾಮನ ಸ್ಪರ್ಶ ನೆನಪಾಗಿ ನನಗೆ ವಾಕರಿಕೆ ಬಂತು. ಫಿಶ್, ನಾನು ಹೇಳಿದ ಮಾತು ಕೇಳೋದಿಲ್ಲ ಅಲ್ವಾ ಎಂದು ನಿಟ್ಟುಸಿರು ಬಿಟ್ಟ. ನನ್ನ ತಲೆಯಲ್ಲಿನ ಬ್ಯಾಂಡೇಜ್ ಒದ್ದೆಯಾಗದಂತೆ ಒಂದು ಕವರ್ ಹಾಕ್ದ. ಹಾಗೆ ಕೈ ಬಳಿ ಮತ್ತು ಮೊಣಕಾಲಿನ ಬಳಿ ಆದ ಗಾಯಗಳಿಗೆ ಡ್ರೆಸ್ಸಿಂಗ್ ಮಾಡಿ ಅಲ್ಲೂ ಒಂದು ಕವರ್ ಕಟ್ದ. ಇದನ್ನೆಲ್ಲ ಕಟ್ಕೊಂಡ್ರೆ ನಾನು ಹುಚ್ಚಿಯಂತೆ ಕಾಣ್ತಿದ್ದೇನೆ ಅಂತ ಅಸಹಾಯಕವಾಗಿ ನೋಡಿದೆ. ನಾನೇ ಅಲ್ವಾ ನೋಡ್ತಿರೋದು, ಪರವಾಗಿಲ್ಲ, ಇಲ್ಲೇ ಇರು ಅಂತ ವಾಶ್ರೂಮ್ಗೆ ಹೋಗಿ ಬಿಸಿನೀರು ಸಿದ್ಧಪಡಿಸಿ ಮತ್ತೆ ಬಂದು ನನ್ನ ಎತ್ಕೊಂಡು ಹೋಗಿ ಅಲ್ಲಿ ಇಳಿಸಿ ಬಂದ. ಸ್ನಾನ ಮಾಡಿದ ಮೇಲೆ ನನಗೆ ನೆಮ್ಮದಿ ಸಿಕ್ತು. ಅಗಸ್ತ್ಯನ ಮುಂದೆ ನಾನು ಚೆಲ್ಲಿದ ಕಣ್ಣೀರು ವಾಶ್ರೂಮ್ನಲ್ಲಿ ಕೊಚ್ಚಿ ಹೋಯಿತು. ರಾಮನ ಬಗ್ಗೆ ನೆನೆಸ್ಕೊಂಡ್ರೆ ನನ್ನ ಮೈಯೆಲ್ಲ ಭಯದಿಂದ ನಡುಗ್ತಿತ್ತು. ನಾನು ಸ್ನಾನ ಮಾಡಿ ಹೊರಗಡೆ ಬಂದಾಗ ವಿಂಡೋ ಹತ್ತಿರ ಇದ್ದ ಸೋಫಾದಲ್ಲಿ ಕುಳಿತು ಕಾಲು ಚಾಚಿ ಹೊರಗಡೆ ನೋಡ್ತಾ ಕೂತಿದ್ದ. ನಾನು ಹೋಗಿ ಅವನ ಮಡಲಲ್ಲಿ ಕುಳಿತೆ. ನನ್ನ ಕಡೆ ನೋಡಿ ನಿಧಾನವಾಗಿ ನಕ್ಕು ನನ್ನ ಸುತ್ತ ಕೈ ಹಾಕ್ದ. ನಮ್ಮ ಜೀವನ ಯಾಕಿಷ್ಟು ಕಷ್ಟ ಆಗಿದೆ ಅಂತ ಅವನನ್ನೇ ನೋಡ್ತಾ ಕೇಳಿದೆ. ಅವನು ನನ್ನ ತಲೆಯನ್ನು ನೇವರಿಸ್ತಾ, ನಮ್ಮ ಜೀವನ ಮಾತ್ರವಲ್ಲ, ಪ್ರತಿಯೊಬ್ಬರಿಗೂ ಯಾವುದೋ ಒಂದು ಸಂದರ್ಭದಲ್ಲಿ ಜೀವನ ಕಷ್ಟ ಆಗಿದೆ ಅಂತ ಅನಿಸುತ್ತೆ ಅಂತ ಹೇಳ್ದ. ನಾನು ತಲೆ ಎತ್ತಿ ಅವನನ್ನೇ ನೋಡಿದಾಗ, ನಾನೇ ಎಲ್ಲ ಸಮಸ್ಯೆಗಳನ್ನ ತರ್ತೀನಲ್ವ, ನನ್ನ ನಿಜವಾಗಿಯೂ ಕ್ಷಮಿಸು, ಹೀಗಾಗತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಎಂದು ಅವನ ಶರ್ಟ್ ಹಿಡಿದು ಅಳಲು ಶುರು ಮಾಡಿದೆ. ಅಳಬೇಡ ಅಂತ ಗಂಭೀರವಾಗಿ ಹೇಳ್ದ. ಅವನ ಮಾತುಗಳು, ನಿನ್ನ ಮಾತುಗಳನ್ನ ಕೇಳಿದೆ ಯಾವಾಗಲೂ ಯಾವುದೋ ಒಂದು ಜಗಳನ ನನ್ನ ತಲೆ ಮೇಲೆ ಎಳೆದುಕೊಳ್ತೀನಿ ಎಂದು ಅಳುತ್ತಾ, ಒಂದು ನಿಜ ಹೇಳಬೇಕಾ, ನನಗೆ ತುಂಬ ಭಯ ಆಗ್ತಿದೆ ಎಂದು ಕಣ್ಣೀರಿನಿಂದ ಅವನ ಕಣ್ಣುಗಳ ಒಳಗೆ ನೋಡಿದೆ. ತಕ್ಷಣವೇ ಅವನು ನನ್ನನ್ನು ಇನ್ನೂ ಗಟ್ಟಿಯಾಗಿ ಅಪ್ಕೊಂಡ. ಯಾವತ್ತಾದರೂ ಅಗಸ್ತ್ಯನ ಹತ್ರ ಬರಲು ನೋಡಿದ್ರೆ ಅವನು ಬದುಕೋದಿಲ್ಲ ಎಂದು ನನ್ನ ತಲೆ ಮೇಲೆ ಮುತ್ತಿಟ್ಟ. ಸ್ವಲ್ಪ ಹೊತ್ತು ಅವನ ಅಪ್ಪುಗೆಯಲ್ಲಿಯೇ ಇದ್ದುಬಿಟ್ಟೆ. ತಲೆ ಎತ್ತಿ ನೋಡಿದಾಗ ಅವನು ನನ್ನ ಕಡೆ ಕಣ್ಣಿಟ್ಟು ನೋಡ್ದ. ಅವನ ತುಟಿಗಳು ನನ್ನ ಹಣೆಯಿಂದ ನನ್ನ ತುಟಿಗಳವರೆಗೆ ಬಂದವು. ಅವನ ಅಪ್ಪುಗೆಯಲ್ಲಿ ಸೇರಿ ಅವನ ಮುತ್ತಿನಲ್ಲಿ ಮುಳುಗಿ ಹೋದೆ ನಾನು. ಉಸಿರಾಟ ಕಷ್ಟ ಆದಾಗ ದೂರ ಸರಿದು ನನ್ನನ್ನು ಅವನ ಎದೆ ಮೇಲೆ ಮಲಗಿಸ್ಕೊಂಡ. ನಡೆದ ಘಟನೆ ಅಷ್ಟು ಸುಲಭವಾಗಿ ಮರೆತು ಹೋಗುವಂಥದ್ದಲ್ಲ. ನಿದ್ರೆ ಹೇಗೆ ಬರುತ್ತೆ, ನಾನು ಇಲ್ಲೇ ಇರ್ತೀನಿ, ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳಿ ಅಂತ ಹೇಳಿ ನನ್ನ ಬೆಡ್ ಮೇಲೆ ಮಲಗಿಸ್ದ. ಅವನ ಪಕ್ಕದಲ್ಲಿ ಕುಳಿತಾಗ ಅವನ ಕೈಗಳನ್ನ ಹಿಡ್ಕೊಂಡು ಕಣ್ಮುಚ್ಚಿದೆ. ತುಂಬ ಮಾತ್ರೆಗಳನ್ನ ನುಂಗಿದ ಕಾರಣ ಯಾವಾಗ ನಿದ್ದೆ ಹೋದ್ನೋ ನನಗೆ ಗೊತ್ತಿಲ್ಲ. ನಿಜ ಹೇಳಬೇಕಂದ್ರೆ ಅವನು ಇರಲಿಲ್ಲ ಅಂದರೆ ಅಷ್ಟು ಕೂಡ ನಿದ್ರೆ ಬರ್ತಿರಲಿಲ್ಲ. ಸ್ವಲ್ಪ ಸಮಯದ ನಂತರ ಎಚ್ಚರವಾಗಿ ಎದ್ದು ಕುಳಿತೆ. ನಿಜ ಹೇಳಬೇಕಂದ್ರೆ ರಾಮ್ ನೆನಪಾಗಿ ನನಗೆ ಭಯ ಆಯಿತು. ಅಗಸ್ತ್ಯನನ್ನು ಹುಡುಕ್ತಾ ಹೊರಗಡೆ ಬಂದೆ. ಮೆಟ್ಟಿಲುಗಳ ಹತ್ತಿರದಿಂದ ನೋಡಿದಾಗ ಕ್ರಿಶ್ ಅವನು ಕಾಣಿಸಿದ್ರು. ಆಗ ನನಗೆ ಸಮಾಧಾನವಾಗಿ ಅಲ್ಲೇ ಮೆಟ್ಟಿಲುಗಳ ಮೇಲೆ ಕುಳಿತುಬಿಟ್ಟೆ. ಅಣ್ಣ, ಇದೆಲ್ಲ ಏನು? ನಿನಗೂ ಅತ್ತಿಗೆ ಮಧ್ಯೆ ಜಗಳ ಆಗೋ ಕಾರಣ ವಂಶಿ ಅಲ್ವಾ? ಈ ರಾಮ್ ಯಾರು ಅಂತ ಕೇಳ್ದ ಕ್ರಿಶ್.
ಕ್ರಿಶ್ ಅತ್ತಿಗೆ ಎಂದು ಕರೆದಿದ್ದರಿಂದ ನಂಗೆ ಶಾಕ್ ಆಯಿತು. ರಾಮ್ ಅಂತ ಒಬ್ಬ ಹುಚ್ಚ ಇದ್ದಾನಲ್ಲ, ಬೆಕ್ಕಿನ ಚರ್ಮ ಧರಿಸಿದ ನರಿ, ಒಳ್ಳೆಯವನಂತೆ ಕಾಣೋ ಮೃಗ. ನಿಜ ಹೇಳಬೇಕಂದ್ರೆ ಅಂಕಲ್ಗೆ ಆಕ್ಸಿಡೆಂಟ್ ಮಾಡಿಸಿ ಅವರ ಆಸ್ತಿಯನ್ನೆಲ್ಲ ಸೀಸ್ ಆಗುವಂತೆ ಮಾಡಿದವನೇ. ಯಾರೂ ಇಲ್ಲದ ಶ್ರೀಯನ್ನ ಮದುವೆಯಾಗಲು ದೊಡ್ಡ ಪ್ಲ್ಯಾನ್ ಮಾಡಿದ್ದ ಅವನು ಎಂದು ಅಗತ್ಯ ಹೇಳಿದ ಮಾತುಗಳನ್ನ ಕೇಳಿ ನನಗೆ ತಲೆ ತಿರುಗದಂತನಿಸ್ತು. ಡ್ಯಾಡಿ ಹಾಗಾಗಲು ಕಾರಣ ರಾಮ್ ಅಂತ ಗೊತ್ತಾಗ್ತಾ ಇದ್ದಂತೆ ನನ್ನ ತಲೆ ಒಡೆದು ಹೋದಾಗಾಯಿತು. ನನ್ನ ಮುಖವನ್ನು ಕೈಗಳಿಂದ ಮುಚ್ಕೊಂಡು ಬಿಕ್ಕಿ ಬಿಕ್ಕಿ ಅತ್ತೆ. ನನ್ನ ಕಾರಣದಿಂದ ಡ್ಯಾಡಿ ಹಾಗಾದರೂ, ನನ್ನಿಂದಾಗಿ ರಾಮ್ ಹಾಗೆ ಮಾಡ್ದ. ನಾನು ಅವನ್ನ ಎಷ್ಟು ನಂಬಿದ್ದೆ. ಸ್ನೇಹಕ್ಕೆ ಬೆಲೆ ಇರಲಿಲ್ಲ. ನನಗೆ ಗೊತ್ತಿಲ್ಲದೆ ನಾನು ಜೋರಾಗತ್ತೆ. ಅಗತ್ಯ ಮತ್ತು ಕ್ರಿಶ್ ಓಡ್ ಬಂದು ನನ್ನ ಹತ್ರ ಬಂದರು. ಅಗತ್ಯ ನನ್ನ ಹತ್ರ ಬಂದ ಕೂಡಲೇ ನಾನು ಎದ್ದು ಅವನ ಸೊಂಟದ ಸುತ್ತ ಕೈ ಹಾಕಿ ಗಟ್ಟಿಯಾಗಿ ಅಪ್ಕೊಂಡತ್ತೆ. ನನ್ನ ಸುತ್ತ ಕೈ ಹಾಕಿ, ಏನಾಯ್ತು ಬೇಬಿ, ಹೆದರ್ಕೊಂಡ್ಯಾ, ನಾನಿಲ್ಲೇ ಇದ್ದೀನಲ್ಲ ಅಂತ ನಂಗೆ ಸಮಾಧಾನ ಮಾಡಲು ಪ್ರಯತ್ನಿಸ್ದ. ಅವ್ರು ಮಾತನಾಡಿದ್ದೆಲ್ಲ ನನಗೆ ಕೇಳಿಸಿದೆಂದು ಅವರಿಗೆ ಗೊತ್ತಿಲ್ಲ ಅನಿಸುತ್ತೆ. ರೌಡಿ ರಾಣಿ ಹೀಗಳ್ತಿದ್ರೆ ಏನು ಎಂದು ಕ್ರಿಶ್ ನನ್ನ ಗಮನ ಬೇರೆ ಕಡೆ ಸೆಳೆಯಲು ಪ್ರಯತ್ನಿಸ್ದ. ನಾನೇನು ಮಾತಾಡಲಿಲ್ಲ. ಹೊಟ್ಟೆ ಹಸ್ತಿದೆಯಾ ಅಂತ ಅಗತ್ಯ ಕೇಳ್ದ. ನಾನು ಏನಾದರೂ ತರ್ತೀನಿ, ನನಗೂ ತುಂಬ ಹಸುವಾಗಿದೆ ಎಂದು ಕ್ರಿಶ್ ಹೇಳ್ದ. ಕ್ರಿಶ್ ಹೋಗ್ಬಿಟ್ಟ. ಅಗತ್ಯ ನನ್ನ ಮತ್ತೆ ಕೋಣೆ ಕರ್ಕೊಂಡು ಬಂದ. ನಾನು ಎಲ್ಲಿಗೂ ಹೋಗಿರಲಿಲ್ಲ, ಕ್ರಿಶ್ ಬಂದಿದ್ದರಿಂದ ಮಾತನಾಡ್ತಿದ್ದೆ ಎಂದು ಅಗತ್ಯ ಹೇಳ್ದ. ರಾಮ್ ಎಷ್ಟು ಕೆಟ್ಟವನ, ಹೌದಾ? ಅಳುವನ್ನು ತಡೆದುಕೊಳ್ಳಾಗಲಿಲ್ಲ ನನಗೆ. ನಾನು ಕೇಳಿದ್ದೇನೆ ಎಂದು ಅರ್ಥ ಮಾಡಿಕೊಂಡ ಅಗತ್ಯ ಸುಮ್ಮನಾದ. ಹೇಳು, ರಾಮ್ ನಿಜವಾಗಿಯೂ ಇದೆಲ್ಲ ಮಾಡಿದ್ನಾ ಎಂದು ಅವನ ಶರ್ಟ್ ಹಿಡಿದು ಅಲುಗಾಡಿಸ್ದೆ. ಹೌದು ಎಂಬಂತೆ ತಲೆ ಅಲ್ಲಾಡಿಸಿ, ಮದುವೆ ಏರ್ಪಾಟ್ ಮಾಡೋನಿಗೆ ನಿನಗೆ ಮದುವೆ ಇಷ್ಟ ಇಲ್ಲ ಅಂತ ಹೇಳಿದ್ದು ಅವನೇ. ಅಂಕಲ್ಗೆ ಕರೆ ಮಾಡಿದ್ರು ಅಂಕಲ್ ಫೋನ್ ಎತ್ತಲಿಲ್ಲ, ನೀನು ಫೋನ್ ಎತ್ತಲಿಲ್ಲ, ನಿಮಗೂ ಮದುವೆ ಇಷ್ಟ ಇಲ್ಲ ಅಂತ ನಾವು ಸುಮ್ಮನೆ ಇದ್ವಿ ಎಂದು ಹೇಳ್ದ. ಇದೆಲ್ಲ ನಿನಗೆ ಹೇಗೆ ಗೊತ್ತಾಯಿತು ಎಂದು ಕಣ್ಣು ಒರೆಸ್ಕೊಳ್ತಾ ನಾನು ಕೇಳಿದೆ. ಆ ರಾಮ್ಗೆ ನಾಲ್ಕು ಇಟ್ಕೊಟ್ರೆ ಹೇಳ್ದ ಎಂದು ಅಗತ್ಯ ಹೇಳ್ದ. ನನ್ನಿಂದಲೇ ಅಲ್ವಾ ಇದೆಲ್ಲ? ಆ ಕಡೆ ಡ್ಯಾಡಿ ನೋವುಪಟ್ರು, ಈ ಕಡೆ ನೀನು ನೋವುಪಟ್ಟೆ ಎಂದು ನಾನು ಹೇಳಿದ ಕೂಡಲೇ, ಹುಚ್ಚಿ ಬಾಯಿ ಮುಚ್ಚು ಅಂತ ಜೋರಾಗಿ ಕೂಗ್ದ. ನಾನು ಹೇಳ್ತಿರೋದು ನಿಜ ತಾನೇ ಎಂದು ಕೈಗಳಲ್ಲಿ ಮುಖ ಮುಚ್ಕೊಂಡು ಹೇಳಿದೆ. ಹೊಡೆದ್ಬಿಡ್ತೀನಿ ಅಂತ ಇನ್ನಷ್ಟು ಗಂಭೀರವಾಗಿ ಕೂಗ್ದ. ನನ್ನಿಂದ ನೀನು ತುಂಬ ವಿಷಯಗಳನ್ನ ಸಹಿಸ್ಕೊಳ್ಬೇಕಾಯಿತು ಅಂತ ಹೇಳ್ತಿರುವಾಗ ನನ್ನ ಕೆನ್ನೆಗೆ ಹೊಡೆದ. ಅಸಹಾಯಕವಾಗಿ ಅವನ ಕಡೆ ನೋಡಿದೆ. ಆಗಲೇ ಕೆಂಪಾಗಿದ್ದ ಮುಖದೊಂದಿಗೆ ನನ್ನನ್ನೇ ನೋಡ್ತಾ ಇದ್ದ. ಕೆನ್ನೆ ಮೇಲೆ ಕೈ ಇಟ್ಕೊಂಡು ಕೋಪದಿಂದ ನೋಡಿದೆ. ನಿನ್ನ ಅಳಿಸ್ಬೇಕು ಅಂದರೆ ನಾನೇ ಮಾಡಬೇಕು, ನಗಿಸ್ಬೇಕು ಅಂದರೆ ನಾನೇ ಮಾಡಬೇಕು, ನಿನ್ನ ಖುಷಿಯಾಗಿಡೋದು ನಾನೇ, ದುಃಖಕ್ಕೆ ಕಾರಣವೂ ನಾನೇ ಆಗಿರಬೇಕು, ನೆನಪಿರಲಿ. ಹೋಗು, ಫ್ರೆಶ್ ಆಗಿ ಬಾ, ನಾಳೆ ಬೆಳಗ್ಗೆ ನಿನ್ನ ಕರ್ಕೊಂಡು ಹೋಗಿ ಇಂಡಿಯಾದಲ್ಲಿ ಬಿಟ್ಬಿಡ್ತೀನಿ, ಇಷ್ಟ ಬಂದಾಗ ಮದುವೆ ಆಗೋಣ ಎಂದ. ಒಂದು ಜಿಗಿದ ಜಿಗಿದು ಅವನ ಕುತ್ತಿಗೆ ಸುತ್ತ ಕೈ ಹಾಕಿ ಅಪ್ಕೊಂಡೆ. ನೀನು ಹುಚ್ಚಿ, ನನ್ನ ತಲೆ ಮೇಲೆ ಮುತ್ತಿಟ್ಟ. ನಾನಲ್ಲ, ನಿನಗೆ ಹುಚ್ಚು, ಬುದ್ಧಿ ಇಲ್ಲ ಎಂದು ಕೋಪದಿಂದ, ಇಲ್ಲ ಇಲ್ಲ ಚಿಕ್ಕ ಕೋಪದಿಂದ ಅವನ ಕುತ್ತಿಗೆ ಹತ್ತಿರ ಕಚ್ಚಿದೆ. ಅವನು ಕೂಗ್ದ. ನನ್ನ ಹಲ್ಲುಗಳು ತಾಗಿವೆ ಅನ್ಸುತ್ತೆ. ಕತೆ ಮುಂದುವರಿಯುತ್ತೆ. Thank you so much for watching.